ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ನಮ್ಮೂರಿನ ಕವಿಗಳಾದ ಶೀಗುವಾಳ್ ಸೋಮಣ್ಣನವರ ಒಂದು ಕವನವನ್ನು ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ "ನಾವು". ಶ್ರೀಮಂತರೂ ಅಲ್ಲ, ಬಡವರು ಅಲ್ಲ, ಮಧ್ಯಮ ವರ್ಗದ ಸ್ವಾರ್ಥಿಗಳು. ದಾನಿಗಳೂ ಅಲ್ಲ, ತ್ಯಾಗಿಗಳೂ ಅಲ್ಲ, ಬಾಚಿ ದೋಚುವ ಕಪಟಿಗಳು. ಶರಣರೂ ಅಲ್ಲ, ಭಕ್ತರೂ ಅಲ್ಲ, ಡಾಂಬಿಕ ಸೋಗಿನ ನಯವಂಚಕರು. ಕಂಡಿದ್ದನ್ನೆಲ್ಲ ಬಯಸುವ ಕಾಮಿಗಳು. ಕೈಲಾಗದ್ದಕ್ಕೆ ಸುಮ್ಮನಿದ್ದೇವೆ. ನಮ್ಮ ಪಾಡಿಗೆ ನಾವಿರುವವರಲ್ಲ. ಅನ್ಯರ ಅಳೆಯುವ ತವಕಿಗಳು. ನೆರೆಹೊರೆಯವರಿಗೆ ತಲೆ ಹಾಕುವರು. ನಮಗಿದು ತಲೆ ತಲೆಮಾರಿನ ಚಾಳಿ. ಅರಿತು ಅರಿತು ತಪ್ಪುಗಳ ಮಾಡಿ, ಪಾಪ ಪ್ರಜ್ಞೆಯಲ್ಲಿ ಒದ್ದಾಡಿ, ಬಿಡಿಸಿಕೊಳ್ಳಲಾರದೆ ಆ ಬಲೆಯ ತೊಳಲಾಡುವುದೇ ನಮ್ಮ ಪಾಡು. ಏಕೆ ಹೀಗೆ ಎನ್ನುವಿರಾ? ನಮಗೆ ನಾವೇ ಬುದ್ಧಿವಂತರು. ಬಾವಿಯ ಒಳಗಿನ ಕಪ್ಪೆಗಳು. ಸಮುದ್ರವನ್ನು ನಾವು ನೋಡಿಯೇ ಇಲ್ಲ. ಎಂದಾದರೂ ಒಮ್ಮೆ ನಮ್ಮ ಅಂತರಾಳದಲ್ಲಿ ಎಷ್ಟು ಕಸವಿದೆ ಎಂದು ಚಿಂತನೆ ಮಾಡಿರುವೆವಾ? ಕಮಟು ವಾಸನೆ ನಮಗೆ ಹಿತವಾಗಿದೆ. ಶ್ರೀಗಂಧದ ಪರಿಮಳ ಹೇಗೆ ಸವಿಯಬಲ್ಲೆವು? ಶ್ರೀಮಂತರೂ ಅಲ್ಲ, ಬಡವರೂ ಅಲ್ಲ, ಮಧ್ಯಮ ವರ್ಗದ ಸ್ವಾರ್ಥಿಗಳು. ದಾನಿಗಳೂ ಅಲ್ಲ, ತ್ಯಾಗಿಗಳೂ ಅಲ್ಲ, ಬಾಚಿ ದೋಚುವ ಕಪಟಿಗಳು. ಧನ್ಯವಾದಗಳು.